ಭಾಳ ಅದ್ರ ಜೊತೆ ಆಟ ಆಡೋದು ಬೇಡ ಈಗ. ಗಟ್ಟೆ ಇಲ್ರಿ.
ವಿಡಿಯೋ ಸರ್ ಅದ.
ಹ್ಞೂ, ವಿಡಿಯೋನು ಫೋಟೋ ಹೊಡ್ಯಾತ.
ಎಸ್, ಓಕೆ.
ಗಟ್ಟೆ ಇಲ್ರಿ, ಬರೀ ಸ್ವಲ್ಪ ಇತ್ತ ಹಿಂದಲ್ ಬರಾಕತ್ತೈತಿ.
ಇನ್ನೊಂದು ಅಲ್ಲಿ ಸರ.
ಅಲ್ಲ ಅಲ್ಲ, ಇರ್ಲಿ, ನಿಮ್ಮ ಹುಷಾರಿ ಒಳಗೆ ಅದೇನು ಬರಾಕತ್ತೈತಿ.
ಈಗ ಆ ಕಡೆ ಜಗ್ಗಿ ಹಿಡ್ಕ, ಲೆಂತ್ ಬೇಕಲ್ಲ, ಆ ಕಡೆ ಸರಿ.
ಕೈ ಒಳಸಾಡಕ್ ಹೋಗ್ಬೇಡ್ರಿ.
ನೋಡ ಮಂಜ,
ಮುಖದ ಹತ್ರ ಹಿಡ್ಕೋಬೇಡ. ಈ ಕಡೆ ಅಲ್ಲಿ ತೋರ್ಸು, ಮುಖ ಆ ಕಡೆ ತೋರ್ಸು.
ಹ್ಮ್ ಮುಖದ ಹತ್ರ ಹಿಡ್ಕೊಳಕ್ ಹೋಗ್ಬೇಡ್ರಿ, ಮುಖದ ಹತ್ರ ಹಿಡಿಬೇಡ್ರಿ.
ಇರ್ಲಿ ಇರ್ಲಿ, ಹಿಡ್ಕ.
ಸ್ವಲ್ಪ ಜ- ಜಗ್ ಅಲ್ಲಿ ಲೆಂತ್ ಬರ್ಬೇಕಲ್ಲ. ಹಾಂ, ನೀವು ಮುಖದ ಹತ್ರ ಹಿಡಿಬೇಡ್ರಿ, ಅದನ್ನ ಮುಂದ್ ಮಾಡ್ರಿ
ಇಲ್ಲ ಸರ್, ಇಲ್ಲ.
ನೀವು ಕಡೆ
ನೀವು. ಹಾಂ, ಹುಷಾರಿ ಹುಷಾರಿ.
ಹಿಂಗ್ ಬರ್ರಿ, ಹಿಂಗ ಹಿಂಗ್ ಬರ್ರಿ ಅಣ್ಣ, ಹಿಂಗ್ ಹಿಂಗ ಹಂಗ.
ಹಾಂ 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 ಗಟ್ಟಿ ಹಿಡ್ರಿ. ವಾಯ್ ಹೊಳಸ್ಬೇಡ್ರಿ, ಹೊಳಸ್ಬೇಡ್ರಿ, ಒಟ್ಟ ಬಿಡ್ಬೇಡ್ರಿ.
ಸಾಕ್ ಬಿಡೋಣ, ಈಗ ಫೋಟೋ ಬಂದಾವ, ಯಾಕೆ ತಲೆ ಕೆಡ್ಸ್ಕೊಂತೀರಿ ಸುಮ್ಮನೆ?
ಸಾಕ, ಅದು ಭಾಳ ಇದಾಗೈತಿ, ನಾವು ಒಂದ್ ಸ್ವಲ್ಪ ದೂರ ಹೋಗ್ಬಿಡೋಣ.
ಯಾಕೆ ಫೋಟೋ ಹೊಡ್ದಂತ ತೋರ್.
ಬಿಡನ್ರೆ
ಹ್ಞೂ,
ತಡ್ರಿ, ಯಾ ಕಡೆ ಬಿಡ್ತೀರಿ?
ತಡಿ.
ಏ ಅಲ್ಲಿ ಒಂದ್ ಐತಿ ಈಗ, ಹುಷಾರಿ.
ಅದು ದೂರ ಇತ್ತು.
ಹಾ, ಅಲ್ಲ ನೀವು ಸ್ವಲ್ಪ ಮುಂದೆ ಹೋಗ್ರಿ, ಹೇಳ್ತೇನೆ.
ಇನ್ನು ಇಲ್ಲೇ ಇಲ್ಲೇ ಬಿಡ್ತತ್ತವ್ರಿ.
ಬೇಡ ಬೇಡ, ಮುಂದೆ ಹೋಗ್ರಿ.
ಇಲ್ಲಿ ಮಂಜುನ್ ಕೊಳ ಹಾಕ್ರಿ.
ನೀ ಏನದಿ ಅಂದ್ರೆ
ಯಾವ್ದು ಫಸ್ಟ್ ಬಾಲ ಬಿಡ್ರಿ, ಬರ್ರಿ.
ಹೋಗತ್ ಹೋಗತ್ ತಡಿ.
ಸ್ಟಿಕ್ ಎಲ್ಲಿಟ್ರಿ ನೋಡ್ರಿ.
ಅಲ್ಲೇ ದೃಷ್ಟಿ
ಹ್ಞೂ ನೋಡ್ರಿ, ಜನ ಬರೋದ್ರಾಗ ಹಂಗೆ ಪಟ್ಟನ.
ನಡ್ರಿ ನಡ್ರಿ, ಬರ್ತೀವಿ ಒಬ್ಬೊಬ್ರು ಒಂದ್ ಮತ್ತೆ.
ಬರ್ರಿ ಸರ್. ಅವು ಚೀಲಾನ ಆ ಕಡೆ ಹೋಗಿತ್ತು. ಅವು ಎರಡು, ಅವು ಒಂದ್ ಎರಡು ಬಿಡ್ರಿ. ಅವು ಎರಡು ವಿಡಿಯೋ ಮಾಡ್ತೇವೆ.
ಗಂಡು ಹೆಣ್ಣು ಇರ್ಬೇಕ್ರಿ ಮೋಸ್ಟ್ಲಿ ಇವ.
ಇದು ಜೀವನ ಮಾಡ್ಕೊಂತ ಬರ್ರಿ.
ಕ್ಯಾನ್ಸಲ್ ಮಾಡಿ ಸರ್.
ಹೌದ್ ಬಿಡ, ಮತ್ತೆ ಅವನ್ ಬೇರೆ ಮಾಡ್ತ.
ಅಲ್ರಿ,
ಆ ಚೀಲ ಬಾಜು ಎತ್ತೀರಿ.
ಫಸ್ಟ್ ತಡಿ ತಡಿ ತಡಿ, ಹಂಗಲ್ಲ ಹಂಗಲ್ಲ.
ಹಗ್ಗ ಹಗ್ಗ ಅದು ಹಗ್ಗಲ್ಲ.
ಇನ್ನೊಂದ್ ಚೀಲ ತಗೋರಿ.
ಇನ್ನೊಂದ್ ಚೀಲ ಚೀಲ ಐತೇನು ಇದು ಮಾಡಿ ಬರಗಾಲ.
ಇದೇನು ಹಗರಾಗಲ್ಲ, ದೊಡ್ಡ ದೊಡ್ಡ ಜಿಂಕಿನ ನುಂಗ್ತೈತಿ. ಕುರಿ, ಆಡು, ದನ ಎಲ್ಲ ನುಂಗ್ತೈತಿ. ಹಾ, ಅಷ್ಟು ಹೀಚ್ತೈತಿ ಅದ.
ಮಾವ
ನನ್ನ ಹೊಡ್ಕೊಂಬಿಟ್ಟೆ, ನನ್ನ ಹೊಡ್ಕೊಂಬಿಡು.
ಅಲ್ಲ ಸರ್, ಬಾರಿ ಹೇಳಿದ್ರು ಬಿಡು ಮತ್ತೆ ತಲೆ ಒಮ್ಕಿಗೆ.
ಈಗ ಎಲ್ಲಿ ಬಿಡ್ತೀರಿ ಸರ್ ಇದನ್ನ?
ಹ್ಞೂ ಹಿಡ್ಕರ್ರಿ. ಹ್ಞೂ, ಬಿಸ್ಲಿಗೆ ಚಲೋ ಕಾಣ್ತದೆ. ಸಾಕಲ್ರಿ?
ಹ್ಮ್, ಪೂರ್ತಿ ಪೂರ್ತಿ ಹಿಡ್ದ್ಯಾ?
ಹ್ಞೂ ರೀ.
ಹ್ಮ್, ತಾ.
ಚೀಲ ಹಿಡ್ಕೊಂಬ್ರಿ ಯಾರಂತ.
ಎಷ್ಟು ಉದ್ದ ಐತು ಅದು. ಅವು ಎರಡು ಚೀಲ ಕೂಡ್ಸಿರಿ, ಒಂದ್ರಾಗ ಒಂದು ಒಂದ್ರಾಗ ಒಂದು ಕೂಡ್ಸಿರಿ ಚೀಲ.
ಈ ಕಡೆ ಹೊಳಣ, ಈ ಕಡೆ ಹೊಳ್ಬಿಡು. ಹ್ಞೂ ಹ್ಞೂ
ಆಯ್ತು ಇದೆ.
ಬಂತು, ಹೊರಗೆ ಬಂತು.
ಬರೋದು.
ಅಮ್ಮ
ಇದು ನೆಲ ಬಿಟ್ರೆ ಸರ, ನೆಲ ಬಿಟ್ಟ ಮ್ಯಾಗ ಹೊಳಂಗಿಲ್ಲ ಇದು.
ಹಾಂ
ಅದ್ರೆ ಅದೇ
ಒಂದು ಕೆಬಿಡ್ಲೆ
ಹೊಳಂಗಿಲ್ರಿ.
ಜೊತೆ ಬಿಡ್ಲೇಣ ಇದು ಒಂದು.
ಹ್ಞೂ ತಡಿ,
ಅದ್ರೆ
ಹುಷಾರಿ, ಮೈ ಮೇಲೆ ಬಂದಿತ್ತು.
ನಿಲ್ಲಿಸ್ತಾನೆ, ಅದನ್ನೊಂದು ಬಿಡು.
ಬೇಡ ಬೇಡ ಬೇಡ, ಎಟ್ ಎ ಟೈಮ್ ಬೇಡ.
ಏ ಅವನ್ ಆಟ ಆಡ್ತ ಸರ.
ಬ್ಯಾಡ್ರಿ, ಯಾಕೆ ಸುಮ್ಮನೆ.
ಏ ಇವು ಅವು ಕಂಟಿನ್ಯೂ ಸರ್ ಅವ್ರಿಗೆ.
ಹ್ಞೂ
ಅದು ಅದು ಅಪರೂಪ ಅದ ಸರ್ ಈಗ
ಇವು ಮಾಮೂಲಿ ಸರ್ ಅವ್ರಿಗೆ.
ಹಾಂ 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 ಹಂಗೆ ಮಾಡಿದ್ರೆ ಹಂಗೆ ಇದಾಕೈತಿ.
ಅವ್ರದ್ದೇ ಅದ ಸರ. ಈಗ ಮುಂದೆ ಡೈರೆಕ್ಷನ್ ಬೇರೆ ಇದು ಮಾಡ್ತಾರೆ ಅದಕ್ಕೆ.
ಹ್ಞೂ ಪಕ್ಕ ಎಕ್ಸ್ಪರ್ಟ್ ಅದಾರಿಪ್ಪ ಅವರು.
ಹೌದ್ರಾ?
ಇದು ಅದಕ್ಕಿನ್ನ ದೊಡ್ಡದೈತೆ.
ಹ್ಞೂ ಹ್ಞೂ
ಹೌದು.
ಹ್ಞೂ ನಮ್ಮ ಕಡೆ ಬಂದಿತ್ತಪ್ಪ.
ಹತ್ರ ಬರ್ರಿ, ಹತ್ರ.
ಇವ್ದೇನಿಲ್ಲ ಸರ.
ಹ್ಞೂ ಹ್ಞೂ ನೆಲ ಬಿಟ್ಟು ಮೇಲೆ ಏರಾಕತ್ತೈತಲ್ಲ.
ಆ ನೆಲ ಬಿಟ್ಟು ಮ್ಯಾಗ ಅದು ಹೊಳಂಗಿಲ್ಲ ಸರ್ ಅದ.
ಹ್ಞೂ ವಿಡಿಯೋ ತೆಗೀರಿ ಅವ್ರದ್ದು. ಹ್ಞೂ ಡೈರೆಕ್ಟ್ ಚೇಂಜ್ ಮಾಡೋದು. ಅವನು ಅಲ್ಲೇ ಹೋಗೈತ್ರಿ.
ಇದು ಅದು ಹಾವು ಈಗ ಕಚ್ತಾವಲ್ಲಿ, ಕಚ್ಚಿಸ್ಬೇಡ.
ಹ್ಞೂ ಹೋಯ್ತು ಸರ್.
ಏ ಕಚ್ಚಿಸ್ಬೇಡ್ರಿ.
ಬಿಡು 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 ಬಿಡು. ಯಾಕೆ ಒಂದು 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 ಕೊಡು.
ಏ ಒಂದೊಂದು ದೂರ ದೂರ ಬಿಡ್ರಿ.
ಬಿಡ ಬಿಡ, ಹೋಗಿ ಸರಿ ಬಿಡು ಬಿಡು, ಹೋಗೋದು ಇದನ್ನ ಮಾಡಿ ಬಿಡು, ಅಲ್ಲೇ ಬಿಡು.
ಸರ್ ವಿಡಿಯೋ ಮಾಡ್ತೀರಿ ಸರ್ ಅದೇ ನಿಮ್ದ್ರಾಗ.
ಜಗಳ ಆಡ್ತಾವ.
ಹ್ಞೂ ಹಾಂ ಹಿಂದಲ್ದು ಲಕ್ಷ್ಯ ಇರಲಿ.
ಬೆಲೆದು ಬಿಡಕ್ಕೆ ಅದ.
ಹ್ಞೂ ಭಾಳ ಅದ್ರ ಜೊತೆ ಆಟ ಆಡೋದು ಬೇಡ ಈಗ.
ಗಟ್ಟೆ ಇಲ್ರಿ.
ಹ್ಞೂ, ವಿಡಿಯೋನು ಫೋಟೋ ಹೊಡ್ಯಾತ.
ಗಟ್ಟೆ ಇಲ್ರಿ, ಬರೀ ಸ್ವಲ್ಪ ಇತ್ತ ಹಿಂದಲ್ ಬರಾಕತ್ತೈತಿ.
ಇನ್ನೊಂದು ಅಲ್ಲಿ ಸರ.
ಅಲ್ಲ ಅಲ್ಲ, ಇರ್ಲಿ, ನಿಮ್ಮ ಹುಷಾರಿ ಒಳಗೆ ಅದೇನು ಬರಾಕ ಎಷ್ಟೊತ್ತು ಬೇಕು.
ಈಗ ಆ ಕಡೆ ಜಗ್ಗಿ ಹಿಡ್ಕ, ಲೆಂತ್ ಬೇಕಲ್ಲ, ಆ ಕಡೆ ಸರಿ.
ಕೈ ಒಳಸಾಡಕ್ ಹೋಗ್ಬೇಡ್ರಿ.
ಹ್ಞೂ, ಮುಖದ ಹತ್ರ ಹಿಡ್ಕೋಬೇಡ.
ನೋಡ ಮಂಜ.
ಹ್ಞೂ, ಮುಖದ ಹತ್ರ ಹಿಡ್ಕೊಳಕ್ ಹೋಗ್ಬೇಡ್ರಿ, ಮುಖದ ಹತ್ರ ಹಿಡಿಬೇಡ್ರಿ.
ಈ ಕಡೆ ಅಲ್ಲಿ ತೋರ್ಸು, ಮುಖ ಆ ಕಡೆ ತೋರ್ಸು. ಹಾಂ, ಇರ್ಲಿ ಇರ್ಲಿ, ಹಾಂ, ಹಿಡ್ಕ.
ಸ್ವಲ್ಪ ಜ ಜಗ್ ಅಲ್ಲಿ ಲೆಂತ್ ಬರ್ಬೇಕಲ್ಲ. ಹಾಂ, ನೀವು ಮಖದ ಹತ್ರ ಹಿಡಿಬೇಡ್ರಿ, ಅದನ್ನ ಮುಂದೆ ಮಾಡ್ರಿ ನೀವು.
ಇಲ್ಲ ಸರ್, ಇಲ್ಲ. ನೀವು ಕಡೆ
ಹಾಂ, ಹುಷಾರಿ ಹುಷಾರಿ.
ಹಿಂಗ್ ಬರ್ರಿ, ಹಿಂಗ ಹಿಂಗ್ ಬರ್ರಿ ಅಣ್ಣ, ಹಿಂಗ್ ಹಿಂಗ ಹಂಗ.
ಹಾಂ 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 ಗಟ್ಟಿ ಹಿಡ್ರಿ, ವಾಯ್ ಹೊಳಸ್ಬೇಡ್ರಿ, ಹೊಳಸ್ಬೇಡ್ರಿ, ಒಟ್ಟ ಬಿಡಬೇಡ್ರಿ.
ಸಾಕ್ ಬಿಡೋಣ, ಈಗ ಫೋಟೋ ಬಂದಾವ, ಯಾಕೆ ತಲೆ ಕೆಡ್ಸ್ಕೊಂತೀರಿ ಸುಮ್ಮನೆ?
ಸಾಕ, ಅದು ಭಾಳ ಇದಾಗೈತಿ, ನಾವು ಒಂದ್ ಸ್ವಲ್ಪ ದೂರ ಹೋಗ್ಬಿಡೋಣ.
ಯಾಕೆ ಫೋಟೋ ಹೊಡ್ದಂತ ತೋರ್.
ಬಿಡನ್ರೆ,
ಹ್ಞೂ,
ತಡ್ರಿ, ಯಾ ಕಡೆ ಬಿಡ್ತೀರಿ?
ತಡಿ
ಏ ಅಲ್ಲಿ ಒಂದ್ ಐತಿ ಈಗ, ಹುಷಾರಿ.
ಆ ದೂರ ಇತ್ತು.
ಹಾ, ಅಲ್ಲ ನೀವು ಸ್ವಲ್ಪ ಮುಂದೆ ಹೋಗ್ರಿ, ಹೇಳ್ತೇನೆ.
ಇಲ್ಲ ಇಲ್ಲೇ ಇಲ್ಲೇ ಬಿಡ್ತತ್ತವ್ರಿ.
ಬೇಡ ಬೇಡ, ಮುಂದೆ ಹೋಗ್ರಿ.
ಇಲ್ಲಿ ಮಂಜು ಕೊಳ ಹಾಕ್ರಿ.
<laughs> ನೀ ಏನದಿ ಅಂದ್ರೆ
ತಡಿ, ಹೋಗಿ.
ಯಾವ್ದು ಫಸ್ಟ್ ಬಾಲ ಬಿಡ್ರಿ, ಬರ್ರಿ.
ನೋಡಿ.
ಹೋಗತ್ ಹೋಗತ್ ತಡಿ.
ಸ್ಟಿಕ್ ಎಲ್ಲಿ ಇಟ್ರಿ ನೋಡ್ರಿ.
ಸ್ಟಿಕ್ ಅಲ್ಲೇ ಸ್ಟಿಕ್.
ಹ್ಞೂ, ನೋಡ್ರಿ, ಜನ ಬರೋದ್ರಾಗ ಹಂಗೆ ಪಟ್ಟನ.
ನಡ್ರಿ ನಡ್ರಿ, ಮತ್ತೆ ಒಬ್ಬೊಬ್ರು ಒಂದ್ ಮತ್ತೆ.
ಬರ್ರಿ ಸರ್. ಅವು ಚೀಲಾನ ಆ ಕಡೆ ಇತ್ತು. ಅವು ಎರಡು, ಅವು ಒಂದು ಎರಡು, ಅವು ಎರಡು ವಿಡಿಯೋ ಮಾಡ್ತೇವೆ.
ಗಂಡು ಹೆಣ್ಣು ಇರ್ಬೇಕ್ರಿ ಮೋಸ್ಟ್ಲಿ ಇವ.
ಇಲ್ಲಿ ಜೀವನ ಮಾಡ್ಕೊಂತ ಬರ್ರಿ. ಕ್ಯಾನ್ಸಲ್ ಮಾಡಿ ಸರ್.
ಚೀಲ ಹಿಡ್ಕೊಂಬ್ರಿ ಯಾರಂತ.
ಅವು ಎರಡು ಚೀಲ ಕೂಡ್ಸಿರಿ, ಒಂದ್ರಾಗ ಒಂದು ಒಂದ್ರಾಗ ಒಂದು ಕೂಡ್ಸಿರಿ ಚಾ ಚೀಲ.
ಆತ್ಮಕ್ ಬರ.